ಅಲ್ಲ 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 ಲೆಕ್ಕ ಹಾಕ್ರಿ. ಇವ್ರು ಯಾವ ಮಿಂಡ್ರಿ ಕೊಟ್ಟಿದ್ದ ನನ್ ಮಗ ಹೇಳ್ತಾನಲ್ಲ, ಬ್ಯಾಂಕಾಗಿ ಅಕೌಂಟ್ ನಂಬರ್ ಹಾಕಿ ಕೊಡ್ರಪ್ಪ ಅಂತ ಅಂತು. ನಾನು ಅದ್ ಯಾರ ತಗೊಳ್ಳಿ ನನ್ನ ಅಕೌಂಟ್ ಬುಕ್ ತಂದಿಲ್ಲ. ಆ ಒಜ್ಜಿತವ ಸೈನ್ ಹಾಕ್ಸಿ ಆ ಒಜ್ಜಿಗೆ ದುಡ್ಡು ಎತ್ಕೊಟ್ಟಿದ್ದೀನಿ. ಆ ಒಜ್ಜಿ ಟಿಕಾಯಿ ಸಿಕ್ಕಂಡ್ ನಿಂತಿದ್ದೆ ಅಂತ ಹೇಳ್ತಾರಲ್ಲ ನಮ್ಮ ತಾಯಿಯರು. ಆ ನಿಮ್ಮ ಅಮ್ಮ ಉಗಿರಿ ಅವ್ರಿಗೆ.
ಓ
ಹಲೋ ಹೇಳಿ ಸ್ವಾಮಿ.
ಹಲೋ
ಆ ತಾಯಿ ಒಜ್ಜಿ
ಅಂದ್ರೆ ಸರ್, ತಾಯಿ ಅಜ್ಜಿ, ತಾಯಿ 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 ಅಜ್ಜಿ ಆಗ್ಬೇಕು, ಅಮ್ಮ ಅಮ್ಮ ಅಮ್ಮ
ಹಾ ಅಮ್ಮ ಆಗ್ಬೇಕು ನಿಮ್ಗೆ,
ಹಲೋ
ಅಜ್ಜಿ ಆಗ್ಬೇಕು.
ಅಜ್ಜಿ ಆಗ್ಬೇಕು. ಆ ತಿಕಾಯಿಸ್ಕಾಗತ್ತ ನಾವು
ಯಾಕ್ರಿ ಹೆಂಗ್ ಮಾಡ್ತೀರಿ?
ಹಲೋ
ಲೆಕ್ಕ ಹಾಕಿ ಸ್ವಾಮಿ. ಯಾರು ನಮ್ಮ ನಮ್ಮನ್ನ ಯಾರು
ಹಲೋ ಹೇಳ್ರಿ.
ಹಲೋ ಒಂದ್ ನಿಮಿಷ ಆನಂದ್,
ಕೆನಾಗೂ ಅಲ್ವಾ?
ಹಲೋ ಹಲೋ ಹೇಳ್ರಿ.
ನೀವು ಮಾತಾಡಿ, ನೀವು ಮಾತಾಡಿ.
ಹಾಂ ಹೇಳ್ರಿ. ಯಾವ
ನಮ್ಮ ನಮ್ಮ ಅಜ್ಜಿ, ಹಲೋ, ನಮ್ಮ ಅಜ್ಜಿ ಬ್ಯಾಂಕಿಗೆ ಹೋಗಿತ್ತಂತೆ.
ಹಾಂ ಹಾಂ
ನಮ್ಮ ಅಜ್ಜಿ ಬ್ಯಾಂಕಿಗೆ ಹೋಗಿತ್ತಂತೆ.
ಹಾಂ
ಬ್ಯಾಂಕಿಗೆ ಹೋಗಿ ಅಕೌಂಟ್ ನಂಬರ್ ಹಾಕ್ಸ್ಕೊಡಪ್ಪ ಅಂದ್ರೆ ಅಕೌಂಟ್ ನಂಬರ್ ಎಲ್ಲ ಹಾಕ್ಸ್ಕೊಟ್ಟಿ, ಆ, ಅಜ್ಜಿ ನೀನ್ ಎಲ್ಲಿ ಸಿಕ್ತೀಯ ಹೇಳು, ರಾತ್ರಿ ಹೊತ್ತು ನಾನು ಬರ್ತೀನಿ, ನೀನ್ ಒಬ್ಳೆ ಮನೆ ಕಂತೀಯ ಅಂತ ಹೇಳಿ ತಿಕ ಎಲ್ಲ ಇಸ್ಕೊನಲ್ರಿ.
ಹಾಂ
ನಮ್ಮ ಅಜ್ಜಿದು ತಿಕ ಎಲ್ಲ ಇಸ್ಕಿ ಕಳ್ಸೋನಿ. ಆ ಅಜ್ಜಿ ತಿಕ ನೋವು ತಿಕ ನೋವು ಅಂತ ಅವಾಗ್ಲಿಂದ ಬಡ್ಕಂತ ಐತೆ. ಆ ತರ ಕೆಲಸ ಮಾಡ್ತಾರಣ್ಣ
ಅಂತ ಆ ಥರ ಇಲ್ಲ ಇಲ್ಲ ಬಿಡ್ರಿ ಅವರು.
ನಮ್ಮ ಯಾರು ಮೆಟ್ಟ
ರೇ?
ಅಜ್ಜಿ ನಂಗೆ ಮಾಡಕ್ ಬರಲ್ಲ.
ಏ.